ಹಲೋ ಎಲ್ರಿಗೂ ನಮಸ್ಕಾರ. ಒಂದು fighting test match, fighting spirit ಇದ್ದ ಮ್ಯಾಚು ಇಂಗ್ಲೆಂಡ್ ಕಡೆ ಹೋಯಿತು ಅಂತಲೇ ಹೇಳ್ಬೋದು. ಸೊ ಲಾಸ್ಟಲ್ಲಿ ಹಾರ್ಟ್ ಬ್ರೋಕನ್ ಆಯಿತು ಖಂಡಿತವಾಗ್ಲೂ ಇಂಡಿಯನ್ ಫ್ಯಾನ್ಸ್ಗೆ. ಸೊ ಸಿರಾಜ್ ಮತ್ತು ಜಡೇಜಾ ತುಂಬಾ ಟ್ರೈ ಮಾಡಿದ್ರು ಲಾಸ್ಟ್ಗೆ. ಇವನ್ ಬುಮ್ರಾ ಕೂಡ ಸಾಥ್ ಕೊಟ್ಟಿದ್ರು ಜಡೇಜಾ ಅವ್ರಿಗೆ. ಜಡೇಜಾ ಅವರ ಫೈಟಿಂಗ್ ಸ್ಪಿರಿಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು ಇವತ್ತು. ಸೊ ಕೊನೆ ತನಕ ಆಡಿ not out ಆಗಿನೇ ಉಳಿತಾರೆ ಆ ಕಡೆ. So one eighty plus ball face ಮಾಡಿ ಅರವತ್ತು ರನ್ ಹೊಡಿತಾರೆ ಜಡೇಜಾ ಅವರು, ಸಿಕ್ಸ್ಟಿ ಪ್ಲಸ್ ರನ್ ಹೊಡಿತಾರೆ. ಸೊ ಫೈಟಿಂಗ್ ನಾಕು, ಫೈಟಿಂಗ್ ಸ್ಪಿರಿಟು ಜಡೇಜಾ ತೋರಿಸಿದ್ದು ಇವತ್ತು. ಸೊ ಲಾಸ್ಟಿಗೆ ರಿಸಲ್ಟ್ ಏನೇ ಆಗಿರ್ಬೋದು, ಜಡೇಜಾ ಅವರ ಫೈಟಿಂಗ್ ನಾಕನ್ನು ನಾವು ಮೆಚ್ಚಲೇಬೇಕು ಖಂಡಿತವಾಗ್ಲೂ. ಸೊ ಬರೀ ಇಪ್ಪತ್ತೆರಡು ರನ್ನಿಂದ ಅಷ್ಟೇ ಸೋತಿದ್ದು. ಸೊ ಎಂತಹ ಪಾರ್ಟ್ನರ್ಶಿಪ್ಗಳನ್ನು ಕಲೆ ಹಾಕಿದ್ದಾರೆ ಜಡೇಜಾ ಅವರು. ಮೊದಲು ಬುಮ್ರಾ ಜೊತೆ ಹಲ ಒಂದು ಫೈಟಿಂಗ್ ಪಾರ್ಟ್ನರ್ಶಿಪ್ಪನ್ನು ಕಲೆ ಹಾಕಿದ್ರೆ ಲಾಸ್ಟಲ್ಲಿ ಸಿರಾಜ್ ಅವರ ಜೊತೆ ಕೂಡ ಒಂದೊಳ್ಳೆ ಸ್ಟ್ಯಾಂಡನ್ನು ಮಾಡ್ತಾರೆ. ಇವನ್ ಸಿರಾಜ್ ಮತ್ತು ಬುಮ್ರಾ ಕೂಡ ಸಖತ್ ಪೇಷನ್ಸನ್ನು ತೋರಿಸ್ತಾರೆ. ಇನ್ಫ್ಯಾಕ್ಟು ಲಾಸ್ಟಿಗೆ ಅನ್ಲಕ್ಕಿ ಡಿಸ್ಮಿಸಲ್ ಆಗಿ ಬೋಲ್ಡ್ ಆಗಬೇಕಾಗಿ ಬರುತ್ತೆ. ಸೊ ಎಂತಹ ದಿನ ಆಗಿತ್ತು ಇದು ಟೆಸ್ಟ್ ಕ್ರಿಕೆಟ್ನಲ್ಲಿ. ಇದಕ್ಕೆ ಹೇಳೋದು ಟೆಸ್ಟ್ ಕ್ರಿಕೆಟ್ ಅಂದರೆ ಬೆಸ್ಟ್ ಅಂತ. ಸೊ ಇಂಗ್ಲೆಂಡ್ ಕೂಡ ಏನು ಕಮ್ಮಿ ಇರಲಿಲ್ಲ. ಸೊ ಅವರು ಕೂಡ ಸಖತ್ ಸ್ಪಿರಿಟ್ ಆಗಿನೇ ಬಾಲ್ ಹಾಕ್ರು. ಈವನ್ ಬೆನ್ ಸ್ಟೋಕ್ಸ್ ಇವತ್ತು ಒಂಬತ್ತು ಹತ್ತು ಓವರ್ ಸ್ಪೆಲ್ಲೆಲ್ಲ ಹಾಕ್ತಾಯಿದ್ರು ವಿಕೆಟ್ಗಾಗಿ. ಸೊ ಇದು ಏನು ಅಂತ ತೋರಿಸುತ್ತೆ ಟೆಸ್ಟ್ ಕ್ರಿಕೆಟ್ಗೆ ಅಂದರೆ ಎಷ್ಟು ಇಂಪಾರ್ಟೆಂಟ್ ಅಂತ ಪ್ಲೇಯರ್ಸ್ಗಳ ಮೈಂಡಲ್ಲಿ ಸೆಟ್ ಆಗಿರುತ್ತೆ ಅಂತ. ಸೊ ಓವರಾಲ್ ಹೇಳಬೇಕು ಅಂದರೆ ಟೆಸ್ಟ್ ಕ್ರಿಕೆಟ್ ಗೆದ್ದಿದೆ ಅಂತಲೇ ಹೇಳ್ಬೋದು. ಐದನೇ ದಿನ ಎಲ್ಲರೂ ಹುಮ್ಮಸ್ಸಿನಿಂದ ನೋಡ್ ನೋಡೋ ಥರ ಆಗಿದೆ ಅಂತಲೇ ಹೇಳ್ಬೋದು. ಒಂದೊಂದು ಬಾಲನ್ನು ರೋಚಕವಾಗಿತ್ತು. ಯಾವ ಕಡೆ ಯಾವ ವಿಕೆಟ್ ಹೋಗುತ್ತೋ ಅಂತ ಇಂಡಿಯನ್ ಫ್ಯಾನ್ಸ್ ಏನು ಮಾಡ್ತಾಯಿದ್ರೆ ರನ್ಸ್ ಹೋಗುತ್ತಾ ಅಂತ ಇಂಗ್ಲೆಂಡ್ ಕಡೆಯವ್ರು ನೋಡ್ತಾಯಿದ್ರು. ಸೊ ಇದಕ್ಕೆ ಹೇಳೋದು ಬೆಸ್ಟ್ ಅಂತ. ಸೊ ಇವತ್ತಿನ ದಿನ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡೋಣ ಇವತ್ತಿನ ದಿನ ಏನೇನಾಯಿತು ಅಂತ. ಸೊ ನಿನ್ನೆ ನಾಲ್ಕು ವಿಕೆಟ್ ಕಳ್ಕೊಂಡಿದ್ವಿ ನಾವು. ಸೊ ಆಕಾಶ್ ದೀಪ್ ನಿನ್ನೆ ನೈಟ್ ವಾಚ್ಮ್ಯಾನ್ ಆಗಿ ಬಂದು ಲಾಸ್ಟಿಗೆ ಔಟ್ ಆಗಿದ್ರು. ಸೊ ಇವತ್ತು ಕೂಡ ಅಷ್ಟೊಂದು ಆರಂಭ ಚೆನ್ನಾಗೇನು ಬರಲಿಲ್ಲ. ರಿಷಬ್ ಪಂತ್ ಅವ್ರನ್ನ ಒಂದು ಬ್ಯೂಟಿಫುಲ್ ಬಾಲ್ ಮುಖಾಂತರ ಜೋಫ್ರಾ ಆರ್ಚರ್ ಬೋಲ್ಡ್ ಮಾಡ್ತಾರೆ. ಸೊ ಆಫ್ ಸ್ಟಂಪು ಫ್ಲೈ ಮಾಡ್ಕೊಂಡು ಹೋಯ್ತು ಅಂತಲೇ ಹೇಳ್ಬೋದು ಕೀಪರ್ ಹತ್ರ, ಅಷ್ಟು ಪೇಸಲ್ಲಿತ್ತು ಆ ಬಾಲು. ಸೊ ಅದಾದ ಬಳಿಕ ಚೆನ್ನಾಗಿ ಆಡ್ತಿದ್ದ ರಾಹುಲ್ ಅವರ ವಿಕೆಟನ್ನು ಪಡೀತಾರೆ ಬೆನ್ ಸ್ಟೋಕ್ಸ್ ಅವರು. ಚಿಂದಿ ಸ್ಪೆಲ್ ಹಾಕಿದ್ರು ಅಂತಲೇ ಹೇಳ್ಬೋದು ಬೆನ್ ಸ್ಟೋಕ್ಸ್. ಒಂಬತ್ತು ಓವರ್ ಏನೋ ಹಾಕಿದ್ದಾರೆ ಆನ್ ಸ್ಟ್ರೆಚ್ಚು, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು ಆ ಸ್ಪೆಲ್ಲು. ರಾಹುಲ್ ಅವರ ಮೇನ್ ವಿಕೆಟನ್ನು ತೆಗಿತಾರೆ ಸೊ ಸ್ಟೋಕ್ಸ್ ಅವರು. ಸೊ ಇದರೊಂದಿಗೆ ಇಂಗ್ಲೆಂಡ್ ಕಡೆ ಮ್ಯಾಚ್ ಆಲ್ಮೋಸ್ಟ್ ವಾಲುತ್ತೆ ಅಂತಲೇ ಹೇಳ್ಬೋದು. ಅದಾದ ಬಳಿಕ ಸುಂದರ್ ಜೀರೋಗೆ ಔಟ್ ಆಗ್ತಾರೆ ಜೋಫ್ರಾ ಆರ್ಚರ್ ಅವರಿಗೆ. ಸೊ ಒಂದು ಅಗ್ರೆಸಿವ್ ಸೆಂಡ್ ಆಫ್ ಕೂಡ ಕೊಡ್ತಾರೆ ಆರ್ಚರ್ ಅವರು ಸುಂದರ್ ಅವ್ರಿಗೆ. ಸೊ ಇದರೊಂದಿಗೆ ಎಂಬತ್ತೆರಡಕ್ಕೆ ಏಳು ವಿಕೆಟ್ ಕಳೆದುಕೊಳ್ಳುತ್ತೆ. ಸೊ ಇದಾದ ಬಳಿಕ ನಿತೀಶ್ ಕುಮಾರ್ ರೆಡ್ಡಿ ಮತ್ತು ರವೀಂದ್ರ ಜಡೇಜಾ ಅವರ ನಡುವೆ ಒಂದು ಫೈಟಿಂಗ್ ನಾಕ್ ಬಂತು ಅಂತಲೇ ಹೇಳ್ಬೋದು. ಸೊ ರೆಡ್ಡಿ ಮತ್ತು ಜಡೇಜಾ ಒಂದೊಳ್ಳೆ ಪಾರ್ಟ್ನರ್ಶಿಪ್ನಲ್ಲಿ ತೊಡಗ್ತಾರೆ ಅಂತಲೇ ಹೇಳ್ಬೋದು. ಸೊ ಇಬ್ಬರು ಕೂಡ ಡಿಫೆನ್ಸ್ ಕೂಡ ಚೆನ್ನಾಗಿತ್ತು, ಹಾಗೆಯೇ ರನ್ಸ್ ಹೊಡೆದಿದ್ರು ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ಪನ್ನು ಕಲೆ ಹಾಕ್ತಾಯಿದ್ರು. ಮೂವತ್ತು ರನ್ಗಳ ಪಾರ್ಟ್ನರ್ಶಿಪ್ ಚೆನ್ನಾಗಿಯೇ ಬರ್ತಾ ಇತ್ತು. ರೆಡ್ಡಿ ಹದಿಮೂರು ರನ್ ಐವತ್ಮೂರು ಬಾಲಲ್ಲಿ, ಹಾಗೆಯೇ ಜಡೇಜಾ ಮೂವತ್ತೆಂಟು ಬಾಲಲ್ಲಿ ಒಂಬತ್ತಿದ್ರು ಈ ಪಾರ್ಟ್ನರ್ಶಿಪ್ನಲ್ಲಿ. ಸೊ ಚೆನ್ನಾಗಿ ಆಡ್ತಿದ್ದ ಜಡೇಜಾ ಅವರನ್ನ ಕ್ರಿಸ್ ವೋಕ್ಸ್ ಅವರು ಜಸ್ಟ್ ಬಿಫೋರ್ ಲಂಚ್ ಔಟ್ ಮಾಡ್ತಾರೆ. ಸೊ ಇದರೊಂದಿಗೆ ಇಂಗ್ಲೆಂಡ್ಗೆ ಮತ್ತೊಮ್ಮೆ ಆಸೆನ ಚಿಗುರಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಸೊ ಲಂಚ್ ಆದ ತಕ್ಷಣ ಚೆನ್ನಾಗಿ ಆಡ್ತಿದ್ದ ಜಡೇಜಾ ಅವ್ರಿಗೆ ಬುಮ್ರಾ ನೆರವಾಗಬೇಕಾಗಿತ್ತು. ಸೊ ಕೊನೆಯ ಒಂದು ಎರಡು ಬಾಲು ಬುಮ್ರಾಗೆ ಕೊಡ್ತಾ ಇದ್ರು, ಜಡೇಜಾ ಅವರು ಸಿಂಗಲ್ ತಕ್ಕೊಂಡು. ಸೊ ಹೀಗೆ ಈ ಪಾರ್ಟ್ನರ್ಶಿಪ್ಪಲ್ಲಿ ಹೀಗೆ ಸಿಂಗಲ್ ತಕ್ಕೊಂಡೆ ಮೂವತ್ತೈದು ರನ್ಗಳ ಪಾರ್ಟ್ನರ್ಶಿಪ್ ಮಾಡಿದ್ರು. ಎಂತಹ ಸ್ಟ್ಯಾಂಡ್ ಆಗಿತ್ತು ಇಂಗ್ಲೆಂಡ್, ಎಲ್ಲ ಕಡೆಯಿಂದನೂ ಟ್ರೈ ಮಾಡ್ತಾ ಇದ್ರು ವಿಕೆಟ್ ತೆಗೆಯೋದಕ್ಕೆ, ಆದರೂ ಕೂಡ ಒಳ್ಳೆ ಗೋಡೆ ಥರ ನಿಂತಿದ್ರು ಇಬ್ಬರೂ ಕೂಡ. ಸೊ ನೂರ ಮೂವತ್ತೆರಡು ಬಾಲ್ ಫೇಸ್ ಮಾಡ್ತಾರೆ ಈ ಪಾರ್ಟ್ನರ್ಶಿಪ್ನಲ್ಲಿ. ಜಡೇಜಾ ಈ ಪಾರ್ಟ್ನರ್ಶಿಪ್ನಲ್ಲಿ ಇಪ್ಪತ್ತೈದು ರನ್ನನ್ನು ಹೊಡೆದ್ರೆ ಬುಮ್ರಾ ಐದು ರನ್ ಹೊಡೆದಿದ್ರು ಐವತ್ನಾಲ್ಕು ಬಾಲ್ನಲ್ಲಿ. ಬುಮ್ರಾ ಐವತ್ನಾಲ್ಕು ಬಾಲ್ ನಿಂತಿದ್ರು. ಸೊ ಸಖತ್ತಾಗಿ ಆಡ್ತಾ ಇದ್ರು. ಸೊ ಒಂದು ಶಾಟ್ ಹೊಡೆಯೋದಕ್ಕೆ ಹೋಗ್ಬಿಡ್ತಾರೆ ಸಡನ್ ಆಗಿ. ಸೊ ಇದರೊಂದಿಗೆ ಮತ್ತೊಮ್ಮೆ ಇನ್ ಇಂಗ್ಲೆಂಡ್ ಕಡೆ ಒಂದು ವಿಕೆಟ್ ಬೀಳುತ್ತೆ. ಸೊ ಮೂವತ್ತೈದು ರನ್ಗಳ ಪಾರ್ಟ್ನರ್ಶಿಪ್ ಇದೇನಿದೆ ಎಂಡ್ ಆಗುತ್ತೆ. ಒಂಬತ್ತು ವಿಕೆಟ್ ಕಳೆದುಕೊಂಡು ಬಿಡ್ತಾರೆ ಭಾರತ. ಇನ್ನೂ ಕೂಡ ಸುಮಾರು run forty runs forty plus runs ಬೇಕಿತ್ತು. ಸೊ ಈ ಟೈಮ್ನಲ್ಲಿ ಬುಮ್ರಾ ಔಟ್ ಆಗಿದ್ದು ಮತ್ತೊಮ್ಮೆ ಇಂಗ್ಲೆಂಡ್ಗೆ ಖುಷಿ ತರುತ್ತೆ. ಸೊ ನೂರ ಮೂವತ್ತೆರಡು ಬಾಲ್ ಡಿಫೆಂಡ್ ಆಡಿದ್ರು ಈ ಮ್ಯಾ ಈ ಪಾರ್ಟ್ನರ್ಶಿಪ್ನಲ್ಲಿ, ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಸಖತ್ ಸ್ಪಿರಿಟನ್ನು ತೋರಿಸಿದ್ದಾರೆ ಇವತ್ತು ಭಾರತ್ ಅಂತಲೇ ಹೇಳ್ಬೋದು, ಮ್ಯಾಚ್ ಸೋತರು ಕೂಡ. ಸೊ ಕೊನೆಯ ವಿಕೆಟ್ ಒಂದೇ ಬಾಕಿ ಇತ್ತು. ಸೊ ಫೋರ್ಟಿ ಪ್ಲಸ್ ರನ್ಸ್ ಬೇಕಿತ್ತು, ಇನ್ಫ್ಯಾಕ್ಟು ಫೋರ್ಟಿ ಫೈವ್ ಏನೋ ಬೇಕಿತ್ತು. ಸೊ ಆವಾಗಲೂ ಕೂಡ ಇಂಡಿಯಾ ಹೋಪ್ಸನ್ನು ಕಳ್ಕೊಳ್ಳೋದಿಲ್ಲ. ಸಿರಾಜ್ ಕೂಡ ಒಳ್ಳೆ ತೋ ಡಿಫೆನ್ಸನ್ನು ತೋರಿಸ್ತಾರೆ. ಸೊ ಜಡೇಜಾಗೂ ಕೂಡ ಒಳ್ಳೆ ಸಾಥ್ ಕೊಡ್ತಾರೆ. ಜಡೇಜಾ ಒಂದೆರಡು ಬೌಂಡ್ರಿನ ಹಾಕಿ ಫಿಫ್ಟಿಯನ್ನು ಕೂಡ ಕಂಪ್ಲೀಟ್ ಮಾಡ್ಕೊಳ್ತಾರೆ. ಸೊ ಎಂತಹ ನಾಕ್ ಇದು ರವೀಂದ್ರ ಜಡೇಜಾ ಅವರದ್ದು. ಆಲ್ಮೋಸ್ಟ್ ಮ್ಯಾಚನ್ನು ಇಂಡಿಯಾ ಕಡೆ ವಿನ್ ಮಾಡಿಸೇ ಬಿಟ್ಟಿದ್ರು. ಸೊ ಇನ್ನೊಂದು ಎಂಡ್ನಲ್ಲಿ ಏನಾದರೂ ಒಬ್ಬರು ಸಪೋರ್ಟ್ ಕೊಟ್ಟರು ಸಾಕಿತ್ತು, ಇಲ್ಲಾಂದರೆ ಆ ಅನ್ಲಕ್ಕಿ ಡಿಸ್ಮಿಸಲ್ ಏನಾಯಿತು ಸಿರಾಜ್ದು ಲಾಸ್ಟು, ಅದು ಆಗಿಲ್ಲ ಅಂದರೂ ಕೂಡ ಖಂಡಿತವಾಗ್ಲೂ ಫಿನಿಶ್ ಮಾಡೇ ಬಿಡ್ತಿದ್ರು. One of the greatest finish ಆಗ್ತಾ ಇತ್ತು ಇದು ಕ್ರಿ ಟೆಸ್ಟ್ ಕ್ರಿಕೆಟ್ ಹಿಸ್ಟ್ರಿಯಲ್ಲೇ ಅಂತಲೇ ಹೇಳ್ಬೋದು. ಸೊ ಇವ್ರದ್ದು ಕೂಡ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ, ಇಪ್ಪತ್ತ್ಮೂರು ರನ್ಗಳ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಎಂಬತ್ತು ಬಾಲ್ ಆಡ್ತಾರೆ ಬರೋಬ್ಬರಿಯಾಗಿ. ಸೊ ಸಿರಾಜ್ ಅವರು ಕೂಡ ಮೂವತ್ತು ಬಾಲ್ ಡಿಫೆನ್ಸ್ ಆಡಿದ್ರು. ಸೊ ಸಖತ್ತಾಗಿಯೇ ಸಾಥ್ ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಅನ್ಲಕ್ಕಿ ಡಿಸ್ಮಿಸಲ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಚೆನ್ನಾಗಿ ಮಿಡ್ಲ್ ಮಾಡಿದ ಬಾಲ್ ಕೂಡ ಹಿಂದೆ ಬಂದು ಸ್ಟಂಪ್ಗೆ ಬಡಿದು ಬಿಡುತ್ತೆ. ಅನ್ಫಾರ್ಚುನೇಟ್ ಡಿಸ್ಮಿಸ್ ಆಗ್ತಾರೆ ರವೀಂದ್ರ ಜಡೇಜಾ, ಸಾರಿ ಮೊಹಮ್ಮದ್ ಸಿರಾಜ್ ಅವರು. ಸೊ ಇದರೊಂದಿಗೆ ಇಂಗ್ಲೆಂಡ್ಗೆ ರೋಚಕ ಇಪ್ಪತ್ತೆರಡು ರನ್ಗಳ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಖುಷಿ ಆಗ್ತಾರೆ ಇಂಗ್ಲೆಂಡು, ಎಲ್ಲ ಕಡೆಯಿಂದನೂ ಟ್ರೈ ಮಾಡ್ತಾಯಿದ್ರು ವಿಕೆಟ್ ತೆಗೆಯೋದಕ್ಕೆ. ಸೊ ಇವಾಗ ಹಾರ್ಟ್ ಬ್ರೇಕ್ ಆಗಿದ್ದು ಅಂದರೆ ಸಿರಾಜ್ ಮತ್ತು ಜಡೇಜಾ ಅಂತಲೇ ಹೇಳ್ಬೋದು. ಸೊ ಇಬ್ಬರು ಕೂಡ ಅಷ್ಟೊಂದು ಟ್ರೈ ಮಾಡಿದರು, ಬುಮ್ರಾ ಕೂಡ ಟ್ರೈ ಮಾಡಿದರು. ಕೊನೆಯ ಪಾರ್ಟ್ನರ್ಶಿಪ್ಸ್ ಏನಿದೆ ನಿಜಕ್ಕೂ ಟೀಮ್ ಗೇಮ್ ಸ್ಪಿರಿಟನ್ನು ಎತ್ತಿ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಜಡೇಜಾ ಅವರು ನೂರ ಎಂಬತ್ತೊಂದು ಬಾಲ್ನಲ್ಲಿ ಅರವತ್ತೊಂದು not out ಆಗಿಯೇ ಉಳಿತಾರೆ. ಸೊ ಈ ನಾಕನ್ನು ನೆನ್ಪಿಟ್ ನೆನಪಲ್ಲಿ ಇಟ್ಕೊಳ್ತಾರೆ ಎಲ್ಲ ಫ್ಯಾನ್ಸು ಖಂಡಿತವಾಗ್ಲೂ. ಇನ್ ಸೋತ್ರೂ ಕೂಡ ಆ ಫೈಟಿಂಗ್ ನಾಕ್ ಏನಿದೆ ಅದು ಖಂಡಿತವಾಗ್ಲೂ ಇನ್ಸ್ಪಿರೇಷನ್ ಮಾಡುತ್ತೆ. ಮುಂದಿನ ಪಂದ್ಯಗಳಿಗೂ ಕೂಡ ಈ ಥರ ನಾಕ್ಗಳು ಇನ್ಸ್ಪೈರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಕೈಯಲ್ಲಿದ್ದ ಮ್ಯಾಚ್ ಆಗಿತ್ತು. ಸೊ ಈಸಿಯಾಗಿ ಒಂದು ವಿಕ್ಟ್ರಿ ಬರ್ತಿತ್ತು. ಬ್ಯಾಟಿಂಗ್ ಕೊಲ್ಯಾಪ್ಸ್ನಿಂದ ಸ್ವಲ್ಪ ಟಫ್ ಆಯಿತು. ಸೊ ಆದರೂ ಕೂಡ ಕೊನೆಯಲ್ಲಿ ಚಾನ್ಸ್ ಇತ್ತು ವಿನ್ ಆಗೋದಕ್ಕೆ. ಸೊ ಜಡೇಜಾ ಎಲ್ಲ ಟ್ರೈ ಮಾಡ್ತಾರೆ, ಜಡೇಜಾ, ಬುಮ್ರಾ, ಸಿರಾಜ್ ಎಲ್ಲ ಲಾಸ್ಟಲ್ಲಿ ಟ್ರೈ ಮಾಡ್ತಾರೆ, ಆದರೂ ಕೂಡ ಆಗೋದಿಲ್ಲ. ಲಕ್ ಇಂಗ್ಲೆಂಡ್ ಕಡೆ ಹೋಯಿತು ಕೊನೆಯಲ್ಲಿ ಅಂತಲೇ ಹೇಳ್ಬೋದು. ಸೊ ಒಂದೊಳ್ಳೆ ಟೆಸ್ಟ್ ಕ್ರಿಕೆಟ್ ನೋಡೋದಕ್ಕೆ ಸಿಕ್ತು ಅಂತಲೇ ಹೇಳ್ಬೋದು, ಓವರ್ ಆಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ. ಸೊ ಐದನೇ ದಿನ ಸಖತ್ತಾಗಿತ್ತು. ಇಂಗ್ಲೆಂಡ್ ಲಾರ್ಡ್ಸ್ ಕ್ರಿಕೆಟ್ ಗ್ರೌಂಡಲ್ಲಿ ಐಕಾನಿಕ್ ಮ್ಯಾಚ್ ನೋಡೋದಕ್ಕೆ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಈ ವಿಡಿಯೋ. ಈ ಮ್ಯಾಚ್ನ ಕುರಿತಾಗಿ ಎಷ್ಟು ಬೇಜಾರಾಯಿತು ನಿಮಗೆ, ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ಸಬ್ಸ್ಕ್ರೈಬ್ ಮಾಡಿ. Thank you.